ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಆದ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದ್ರೆ ನೋಡಿ, ಬಿ ಕಾಮ್ ಓದ್ತಿರುವಂಥ ಒಂದು ಸ್ಟೂಡೆಂಟ್ಸ್ ಭಾಳ ಜನ ನನ್ನ ಒಂದು ಮೆಸೇಜ್ ಮಾಡಿದರು. ಏನಪ್ಪ ಅಂತಂದ್ರೆ ನೋಡಿ, ನಮ್ಮ ಒಂದು ಅಪ್ಲಿಕೇಶನ್ ವೆರಿಫಿಕೇಷನ್ ಆಗ್ತಿಲ್ಲ, ಆಗಿದೆ ಮತ್ತು ಒಂದಿಷ್ಟು ಜನ ಆಗಿದೆ, ಆದರೂ amount ಬಿದ್ದಿಲ್ಲ, ನಮ್ಮದು ಏನು ಬ್ರೋ ಹಿಂಗಿದೆ, ಏನಾಗುತ್ತೆ ಏನಿಲ್ಲ ಅಂತ ಕೇಳ್ತಾಯಿದ್ರು. ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ first level verification by college employment ಆಫೀಸರಿಂದ ಕೂಡ ಇಲ್ಲಿ ವೆರಿಫಿಕೇಷನ್ನು ಆಗಿದೆ, ಅಪ್ರೂವಲ್ಡನ್ನು ಕೂಡ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸ್ ಏನಿದೆ ಅಲ್ಲ, ಇದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಭಾಳ ಅಂದರೆ ಇದೇ ಇಂಪಾರ್ಟೆಂಟ್. ನಿಮಗೆ amount ಬರೋದು ಬಿಡೋದು ಎಲ್ಲ ಇಲ್ಲೇ ಕೂಡ ಗೊತ್ತಾಗುತ್ತೆ, ಓಕೆನಾ? ಎಲ್ಲರೂ ಕೂಡ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲೇನು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಪ್ಲಿಕೇಶನ್ ಏನಿದೆಯಲ್ಲ, ವೆರಿಫಿಕೇಷನು ಕೂಡ ಎಸ್ ಅಂತ ಇದೆ. ಅಪ್ಲಿ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿದೆ. ಆದ ನಂತರ ಅಪ್ರೂವಲ್ ಆ್ಯಸ್ ಎಲಿಜಿಬಲ್ ಕೂಡ ಎಸ್ ಅಂತ ಇದೆ. ಈ ರೀತಿ ನಿಮ್ಮ ಒಂದು ಸ್ಕಾಲರ್ಶಿಪ್ಪಲ್ಲಿ ಸ್ಟೇಟಸಲ್ಲಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನಿಮಗೆ ಚೆಕ್ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಂದ್ರೆ ನಾವೊಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಓಕೆನಾ? ಈ ಥರ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟಕ್ಕೆ ಹಂಡ್ರೆಡ್ ನಿಮಗೆ amount ಫಿಕ್ಸ್ ಬರುತ್ತೆ, ಓಕೆನಾ? ನೋಡಿ, ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು ಡಿಪಾರ್ಟ್ಮೆಂಟ್ ಆಫ್ ಇದು ಕಲೆ ಕೊಲ್ಗೇಟ್ ಎಜುಕೇಷನ್, ಇದು ಕೂಡ ಅಪ್ಲಿಕೇಶನ್ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿದೆ ಮತ್ತು ಅಪ್ರೂವಲ್ಡ್ ಆ್ಯಸ್ ಎಲಿಜಿಬಲ್ನು ಕೂಡ ಎಸ್ ಅಂತ ಇದೆ. ಈ ರೀತಿ ಯಾರ್ದಿದೆ ಇವರು ಎಲ್ಲರೂ ಕೂಡ ಟೆನ್ಷನ್ನ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, amount ಖಂಡಿತವಾಗ್ಲೂ ಬರುತ್ತೆ. ಆದರೆ ಯಾರ್ದು amount ಬರಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೋಡಿ, ಇಲ್ಲಿ ಅಪ್ ಅಪ್ಲಿಕೇಶನ್ ವೆರಿಫಿಕೇಷನ್ ಏನಿದೆ ಅಲ್ಲ, ಇಲ್ಲಿ ಈ ಬಾಕ್ಸಲ್ಲಿ ನಿಮ್ಮದು ನೋ ಅಂತ ಇದ್ದು, ಈ ಬಾಕ್ಸಲ್ಲಿ ನೋ ಅಂತ ಇದ್ದರೆ ನಿಮ್ಮದು ಏನಪ್ಪ ಅರ್ಥ ಅಂದ್ರೆ ನೀವು ಇನ್ನೂ ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿಲ್ಲ ಅಂತ ಅರ್ಥ, ಓಕೆನಾ? ಎಲ್ಲರೂ ಕೂಡ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ವೆರಿಫಿಕೇಷನ್ ಏನಿದೆಯಲ್ಲ, ಅಪ್ಲಿಕೇಶನ್ ವೆರಿಫಿಕೇಷನ್ ಆದಮೇಲೆ ನಿಮಗೆ amount ಬರುತ್ತಾ ಇಲ್ವಾ ಅನ್ನೋ ಅನ್ನುವಂಥದ್ದು ಡಿಸೈಡ್ ಆಗುತ್ತೆ, ಓಕೆನಾ? ಅಪ್ಲಿಕೇಶನ್ ಮೊದಲು ವೆರಿಫಿಕೇಷನ್ ಆಗಿರಬೇಕು. ವೆರಿಫಿಕೇಷನ್ ಆದರೆ ಈ ಕಡೆ ಏನು ಅಪ್ರೂವಲ್ ಆ್ಯಸ್ ಎಲಿಜಿಬಲ್ ಅಂತ ಇದೆಯಲ್ಲ, ಇದು ಎಸ್ ಆರ್ ನೋ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ amount ಬರುತ್ತೆ ಇಲ್ಲ ಅಂತ. ಇವು ಇವು ಎರಡು ಕೂಡ ಎಸ್ ಅಂತ ಇದ್ದರೆ ಬರುತ್ತೆ, ನೋ ಅಂತ ಕೂಡ ನೋ ಅಂತ ಇದ್ದರೆ ಬರಲ್ಲ. ಇವೆರಡು ಎಸ್ ಅಂತ ಇರಬೇಕು. ಅಪ್ರು ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿದ್ದು ಅಪ್ರೂವಲ್ಡ್ ಆ್ಯಸ್ ಎಲಿಜಿಬಲ್ ನೋ ಅಂತ ಇದ್ದರೆ ನಿಮಗೆ amount ಬರಲ್ಲ. ಎರಡು ಕೂಡ ನೋ ಅಂತ ಇದ್ದರೆ ಇನ್ನೂ ಕೂಡ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿಲ್ಲ ಅಂತ, ಓಕೆನಾ? ಎಲ್ರಿಗೂ ಕೂಡ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಮುಂದೆ ನೀವು ನಾವು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಮತ್ತು ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತನೂ ಕಮೆಂಟ್ ಮಾಡಿ, ಆ ಒಂದು ವಿಡಿಯೋ ಮಾಡಿ ಎಲ್ರಿಗೂ ಕೂಡ ತಿಳಿಸ್ಕೊಡ್ತೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.